ಬಾಳು ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಬಗತಾನ ಗೆಳತಿ ನಿಂದ. ಜಗಳ ಹಚ್ಚಬಾಡ ಊರಿಗೆ ಬಂದ, ಜಗಳ ಹಚ್ಚಬಾಡ ಊರಿಗೆ ಬಂದ.
ಛೇ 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 ರೀ, ಮಾಡಬಾರ್ದ್ರಿ ಅಪ್ಪ, ಮಾಡಬಾರ್ದ್ರಿ. ಅವನಿದು ಗೌಂಡಿ ಕೆಲಸ ಮಾಡಿ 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 ನನ್ನ ಮೈಂಡ ಕೆಟ್ಟು ಹೋಗೈತ್ರಿ. ಅಲ್ರಿ, ನನ್ನ ಗೌಂಡಿ ಕೆಲಸ ಮಾಡಾಕ ಅವನವನು ಎಷ್ಟು ಮಂದಿರ ಕರಿತಾರ ಅಂತೀನಿ. ನಂದು ಕಟ್ಟ ಬಾ, ನಂದು ಕಟ್ಟ ಬಾ, ನಂದು ಕಟ್ಟ ಬಾ, ನಂದು ಕಟ್ಟ ಬಾ ಅಂದ್ರು ಕ್ಯೂ ಹಚ್ಚಿ ನಿಲ್ತಾರ್ರಿ. ಕೆಲಸ ಮುಗಿಸಿ ಪಗಾರ ಕೇಳಾಕಂತ ಹೋದ್ರ ತುಂಬಿಸಿರ್ತಾರ್ರಿ ಮಕ್ಕಳು, ತುಂಬಿಸಿರ್ತಾರ. ನಾಳೆ ಬಾ, ನಾಳ್ದು ಬಾ, ಅಚ್ಚಿ ನಾಳ್ದು ಬಾ ಅಂತಾರ ಈ ಮಂಗ್ಯಾನ ಮಕ್ಕಳು. ಹಂಗಾದ್ರ ನಾವು ಬಾಳ್ಯಾರ ಹೆಂಗ್ ಮಾಡೋನು ಅಂತೀನ್ರಿ.
ಎಲ್ಲರ ಅದಿಯ ನನ್ನ ರಾಣಿ, ಆಗಿ ಬಂದೇನ ತಯ್ಯಾರಿ. ಎಲ್ಲರ ಅದಿಯ ನನ್ನ ರಾಣಿ, ಆಗಿ ಬಂದೇನ ತಯ್ಯಾರಿ. ನೋಡಾಕ ಬಂದೀನಿ ಬಂದ ಸಾರಿ, ಕಣ್ತುಂಬ ತುಂಬೈತಿ ನಿನ್ನ ರೂಪ. ನನ್ನ ನುಂಗುತ್ತ ನಿಂತು ನುಂಗುಂಡು ದಾಟಿರು ದಾಟಿರು ನೀ ನಿಂತು ಹುಚ್ಚಿಗಿದ್ದ ಒಂದು ಹುಡುಗಿ.
ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ. ಹರೆಯದ ವಯಸ್ಸಿನ ಹುಡುಗರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ. ಹರೆಯದ ವಯಸ್ಸಿನ ಹುಡುಗರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ.
ನೀ ಯಾರ ಯಾವೂರ, ನೀ ಯಾರ ಯಾವುದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ನನ್ನ ಹುಡುಗಿ ನಂದ ಪೂರ. ಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ನಂದ್ಯಾಗ. ಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ನಂದ್ಯಾಗ.
ಕೋಣ್ಯಾಗ ಮಂಚ ಗಾಡಿ ಮ್ಯಾಲ ಹಾರಡ ಕೋಣ್ಯಾಗ ಮಂಚ ಗಾಡಿ ಮ್ಯಾಲ
ಹೇ ದುರ್ಗವ, ನನ್ನ ಮುರಿತಪ್ಪು, ನನ್ನ ಮುರಿತು, ನನ್ನ ತ್ಯಾಪಿ ಗೂಟನೆ ಮುರಂಗ್ ಹೊಡೆದವಲ್ ಅಪ್ಪ ಈಕಿ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಇವನ ಗುಟದ ಹೊಡೆತಕ್ಕ ನನ್ನ ಕ್ಯಾನಿನ ಕಂಠನ ಕಿತ್ತೋಯ್ತಲ್ಲ.
ಬಿದ್ದಿರೇನ್ರಿ? ಏ ಯಾವ್ದಾಯ್ತು ಊರು ಊರ ಹುಡುಗಿ ಹರೆ ತುಂಬಿ ಹಕ್ಕಂಗ ಹರಕ್ಕಿ ಬೀಸ್ಬಾರ್ದು ಬಂದ ಡಾಗ್ಗನ ಐತಲ್ಲ, ನಿನಗೇನಾರ ಕಣ್ಣಿಗಿಣ ಕಾಣಿಸ್ತಾವೇನಿಲ್ಲ? ಕಣ್ಣಾಗ ಏನಾರ ಗೌಡ್ರು ಕೋಣ ಪಾತ ಪಾತ ಅಂತ ಸಗಣಿ ಹಾಕ್ಯದ ಆ ನಿನ್ನ ದುರ್ಗಾ ನುಂಗ್ಲಿ.
ಏ ನಿನ್ನ ಹೆಣ ಎತ್ತಲಿ. ಅಲ್ಲ, ನೀ ಯಾವ ಊರವಲ್ಲ ಹುಡುಗ ಹುಡುಗ, ಎದ್ರಿಗೆ ಬರೋ ಹೆಣ್ಗಳು ಕಾಣುತ್ತೆ ನಿನ್ನ ಕಣ್ಣಾಗ? ಹಂಗ ಮದ ತುಂಬಿದ ಕೋಣೆನಂಗ ದನ ಬಂದಂಗ ಬಂದು ಥಕ್ಕನೆ ಹಾದು ಬಿಟ್ಟಿಯಲ್ಲ, ಕಣ್ಣರ ಕಾಣಿಸ್ತವಿಲ್ಲ ಏನ ನಿನ್ನ ಕಣ್ಣಾಗ ಗೌಡ್ರ ಎಣ್ಣೆ ಸುಸು ಮಾಡ್ಯಾವ?
ಏ ಕಣ್ಣು ಕಂಡಲೆ ನಾನು ನೋಡ್ಕೋತ ಬಂದೆ, ನೀನ ಒಮ್ಮ ಏನೋ ಬಂದಾರ ಒಮ್ಮೆ ಬಂದು ಡಾಗ್ಗನ ಹೇಳಿದೆ ಅಂದೆ ಅಂದ್ರಾಗ ನಂದೇನು ತಪ್ಪೈತೆ?
ಅಲ್ಲ, ನೀನೇ ಬಂದು ನನಗ್ ಹಾದು, ನೀನೇ ಬಂದು ನನಗ ಹಾದು ಮತ್ ನಂದೇನ್ ತಪ್ಪೈತಿ ಅಂತೀಯಲ್ಲ ಮಾನ್ಗೇಡಿ. ನಿನ್ನ ಹುಡ್ದಾರ್ದಾಗ ಉಸುಕು ತುಂಬಲಿ, ನಿನಗ್ ಬರಬಾರ್ದು ಬರ್ಲಿ, ನಿನಗ ಆಪತ್ ಬಂದ್ ಚಾಪೆಲ್ ಸುತ್ಕೊಂಡು ಹೋಗ್ಲಿ, ನಿನ್ನ ಸತ್ಯಾನ ಸಾಲಿ. ಅಲ್ಲ
ಏ
ನೋಡಲ್ಲಿ ನನ್ನ ಹಾಲೆಲ್ಲ ಸೋರಾಗತ್ತ.
ಏ ಬಾಯಿಗೆ ಬಂದಂಗ ಯಾಕೆ ಬೈತೆ ಬಾಯಿ ಬಡಕಿ? ಅಲ್ಲ, ನಾ ಮ್ಯಾಲ ತಳಗ ಕಣ್ಣಾಡಿಸಿ ನೋಡಿದ್ರು ಕಾಣ್ತಾವ್ರೇನು ಹಾಲು ಸೋರುದು?
ಏ ಜೋಕ್ಮಾರ, ಹಳೆ ಜೋಕ್ಮಾರ, ಮ್ಯಾಲ ಕೆಳಗ ಸೋರೋದ್ ಹೇಳಕತ್ತಿಲ್ಲ ನಾನು, ಕ್ಯಾನ್ನಾಗಿನ ಹಾಲ್ ಸೋರಾಕತ್ತಾವ ಅಂತ ಹೇಳ್ದೆ.
ಹ್ಮ್ ನಿನ್ನ ಅದೇ ಹಾಲಿನ ಕ್ಯಾನ್ ಒಳಗಿನ ಹಾಲು ಸೋರಕತ್ತವ ನನ್ನ ಚಿನ್ನ.
ನಾನು ಅದನ್ನ ಹೇಳಕತ್ತೀನಿ ನನ್ನ ರನ್ನ, ಕ್ಯಾನ್ನಾಗಿನ ಹಾಲ್ ಸೋರಾಕತ್ತಾವ.
ಛೇ, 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 ಛೇ. ಎಷ್ಟು ಹೊಲಸಿದಿ ಯಪ್ಪ ಈಗಿನ ಕ್ಯಾನ. ಒಮ್ಮನೆ ತೊಳ್ಕೊಂಡಿವೋ ಇಲ್ಲ? ಇಲ್ಲ ನಾನೇ ತೆಂಗಿನ ಜುಟ್ಟ ಹಚ್ಚಿ ಗಾಸ ಗಾಸ ಅಂತ ತಿಕ್ ತಿಕ್ಲು.
ಏ ಮಾನ್ಗೇಡಿ, ಹಳಿ ಮಾನ್ಗೇಡಿ. ಅಲ್ಲ, ನೀನು ಒಳಗ ಕೈ ಹಾಕಿ ಏನದು ತಿಕ್ಕೋದು?
ಅದರಿ ತಪ್ಪು ತಿಳ್ಕೊಬೇಡ್ರಿ, ನಿಮ್ಮ ಹಾಲಿನ ಕ್ಯಾನ ಒಂದ್ ಸಲ ನಾ ಕೈ ಹಾಕಿ ತಿಕ್ ಬಾರ್ ತಿಕ್ಕಿನಂದ್ರ ನೀ ಸಾಕು ಸಾಕು ಅನ್ನೋ ಮಟ ತಿಕ್ಕಿ ತಿಕ್ಕಿ ತೊಳೆದು ಕೊಡ್ತೀನಿ ನಿನ್ನ ಕೈಯಾಗ.
ತಿಕ್ಕಿ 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 ಆಮೇಲೆ ಕಿತ್ಕೊಂಡು ಹೋದಿತ್ತದು. ತಿಕ್ಕಿ ತಿಕ್ಕಿ ಮಾನ್ಗೇಡಿ. ಅಲ್ಲ, ಹಂಗಾದ್ರ ನನ್ನ ಕ್ಯಾನ್ ಕೈಯಾಗ ಹಿಡಿದು ಒಳಗ ಕೈ ಹಾಕಿ ಘಸ ಘಸ ತಿಕ್ಕಿ ತಿಕ್ಕಿ ಖಾಲಿ ಕ್ಯಾನ್ ನನ್ನ ಕೈಯಾಗ ಕೊಡವ ಅನ್ನಂಗಾತು. ಖಾಲಿ ಕ್ಯಾನ್ ತಗೊಂಡ್ ಹೋಗಾಕ ನನ್ಗೇನ್ ತಲೆಗಿಲಿ ಕೆಟ್ಟೈತೇನೋ?
ಅಲ್ರಿ, ಖಾಲಿ ಕ್ಯಾನ ಕುಡ್ದ ಏನ್ ಹಾಲು ತುಂಬಿ ಕಳಿಸ್ಬೇಕೇನ್ರಿ ಈಗೀಗೆ?
ಏ ಒಡಗ ಅಲ್ಲ, ಹ್ಯಾಂಗ ಬಂದು ನನಗ ಹಾದು ನನ್ನ ಹಾಲು ಚೆಲ್ಲಿದಿ, ಹಂಗ ತುಂಬಿ ಕಳಿಸ್ಬೇಕು ನೀ ಇವತ್ತ.
ತುಂಬಿದ ಹಾಲು ಹೆಂಗ್ ತುಂಬಾಕ್ ಬರ್ತಾ? ನಾವೇನು ತುಂಬಿ ಕಳ್ಸೋ ಮಕ್ಕಳನ್ನಲ್ಲ. ಆದ್ರೆ ಏನ್ ಮಾಡಾಕಿನಿ?
ಏನ ಏನ್ ಮಾಡಕ್ಕೆ, ಏನ್ ಮಾಡಕ್ಕೆ?
ಹ್ಮ್ ಹ್ಮ್
ಗೌಡ್ರ ಮುಂದೆ ಹೇಳಿ ಇದ್ದದ್ದೊಂದು ಮುರಿದು ಕೈಯಾಗ ಕೊಡಾಕ್ ಹಚ್ತೀನಿ. ಆ ಮೂಗ ಈ ಹಾಲ್ನ ಎಲ್ಲಿ ತಗೊಂಡ್ ಹೊಂಟಿ ನಿಂತಿದ್ದಿ?
ಎಲ್ಲಿ ತಗೊಂಟಿ?
ಗೌಡ್ರ ಮನೆಗೆ.
ಗೌಡ್ರ ಮನೆಗ?
ಹಾ, ಅವ್ರ ಮುಂದೆ ಹೇಳಿದ್ರೆ ಸಾಕು, ನಿನಗ್ ಸರಿಯಾಗಿ ಒದಿಸ್ತಾರ ನೋಡೋ.
ಅಲ್ಲ ನಿನ್ನ
ಸರಳ ಹೇಳಾಕತ್ತೀನಿ, ಹಾಲಿನ ರೊಕ್ಕ 200 ರೂಪಾಯಿ ಕೊಟ್ಟು ಇಲ್ಲಿಂದ.
ತಡ್ರಿ ತಡ್ರಿ ಮೇಡಮರ, ಏನಕ್ಕೇನಾರ ಮಾಡಿ ನಮ್ಮ ಸೋಮನಗೌಡ್ರಿಗೆ ಹೇಳಿ ಜಟ್ಟ ಏರಿಸಿ ಬಿಟ್ಟಿರಿ ನಮ್ಮನ್ನ. ತಗೊಂಡ್ ಬಿಡ್ರಿ ನಿಮ್ಮ ಹಾಲಿನ ರೊಕ್ಕ 100 ರೂಪಾಯಿ.
100 ರೂಪಾಯಿ ಅಲ್ಲ, 200 ರೂಪಾಯಿ.
ಮೊನ್ನೆನೆ ಹೇಳಿವಲ್ರಿ, ನಾವು ಶಾಣನದೀವಿ, ಅದಕ್ಕ 1 ಲೀಟರ್ ತಂದೀವ್ರಿ ನಾವು. ಅವು ಬರಲಾಗ ಅವು ನಾವು ನಾಡ ಎಲ್ಲಿ ಯಾವ ಹಾಕಿಂದಾಂಬ್ರಿ ಮ್ಯಾಗಿ ಯಾವ ಇಲ್ಲ ಅದ ನೋಡ್ರಿ. ತಗೋರಿ ನಿಮ್ಮ ಹಾಲಿನ ರೊಕ್ಕ.
100 ರೂಪಾಯಿ ನಡೆಯಂಗಿಲ್ಲ, ನಾ ಗೌಡ್ರ ಮುಂದೆ ಹೇಳ್ತೀನಿ ನೋಡ. 200 ರೂಪಾಯಿ ಬೇಕಂದ್ರೆ ಬೇಕು.
ನಿಮ್ದು ಹಾಲ ಎಟ್ಟವ್ರಿ, ಸುಮ್ಮನೆ ಯಾಕೆ ಕಿಟಿಕಿಟಿ ಮಾಡ್ತೀರಿ? ಎಷ್ಟು ಹಾಲಿಗೆ ಎಟ್ಟು ಎಷ್ಟು ಹಿಡಿತಾವ್ರ ಹೇಳ್ರು ನಿಮ್ಮ ಅಕ್ಕಗ. ಎಷ್ಟು ಕಿರಿಕಿರಿ.
ಏ ಮಾನ್ಗೆ ಕ್ಯಾನ್ ನೋಡಕ್ ಸಣ್ಣಿದ್ರು ಒಳಗ ಹಾಲ ತುಂಬಿ ತುಂಬಿ ಹೊರಗ ಬರ್ತಾವ. ನಾ ಕೇಳಂಗಿಲ್ಲ. 200 ರೂಪಾಯಿ ಬೇಕಂದ್ರೆ ಬೇಕು.
ನೀ ಹಾಲು ತುಂಬಿ ತುಂಬಿ ಕಳಿಸಿ ಅಂತೇಳಿ 50 ರೂಪಾಯಿಗೆ 1 ಲೀಟ್ರ, ಅದಕ್ಕ ಡಬಲ್ ಜಾಗಿ ಜಾಗಿ ತುಂಬಿ ಅಂತೇಳಿ ಅದಕ್ಕೆ 100 ಕೊಡತ್ ಇಟ್ಕೋ.
ಹಾ, ಇಲ್ಲ, ಆಗಂಗಿಲ್ಲ,
ಮತ್ತೆ ಕೊಡ್ತೀನಿ, ನೀ ಅಲ್ಲಿ ಹೋಗ್ತೀನಿ ಚಂತನ ನನ್ನ ಮಗಲಾಗೆ ಇರ್ತೀಯಲ್ಲ.
ಬೇಕಾಗಿಲ್ಲ. 200 ರೂಪಾಯಿ ಬೇಕಂದ್ರೆ ಬೇಕು. ತೆಗಿ ಹೊರಗ, ತೆಗಿ ಹೊರಗ.
ನಿನ್ ಖರ್ಚಿಗೆ ರೊಕ್ಕ ಬೇಕಾ ಬೇಡ? ಬೇಡ. ನೀನ ಹಿಂಗಂದ್ರ ನಾವು ಹಂಗದ ಬರ್ತೇವೆ. ಬರಲಾಗ್ಯಾವ ಅಲ್ಲೆಲ್ಲೆಲ್ಲೆಲ್ಲೆ ಬತ್ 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 ಇಟ್ಕೋರ ಪೋರಿ.
ಅಬ್ಬಬ್ಬ, ಬಾಳ ದೊಡ್ಡದೈತಿ ನಿಂದು ಮನಸ.
ನೀ ಅವನ್ ಅಡ್ಡದಿಂದ ನೋಡೇ ಬಿಟ್ಟ್ಯಾ?
ಅದ್ರಲ್ಲಿ ನಿನ್ನ ಹೆಸರೇನು?
ನನ್ನ ಹೆಸರು ಚಕಲೇಸಿ ಅಂತಾರಿ.
ಹಾ,
ನಿಮ್ಮಂತ ಪಿಗರ್ಗಳೆಲ್ಲ ಗೌಂಡಿ ಚಕ್ಲಿಸ್ ಮಾಮ ಅಂತಾರಿ. ಅಂದಂಗ ನಿಮ್ಮ ಹೆಸರೇನ್ರಿ ಅಂತೀನ.
ನನ್ನ ಹೆಸರು ನಿನ್ನಂಗೆ ಗೊತ್ತಿಲ್ಲ.
ಎಟ್ಟೈತಿ ಇಟ್ಟ್ಯಾ?
ಇಟ್ಟ.
ಛೇ ಛೇ ಛೇ, ನಾವು ದೊಡ್ಡ ಮಾಡ್ಕೋರಿ, ಯಾವಾಗ ಮಾಡ್ಕೊಳ್ಳೋರು?
ಹಾ, ಅದು ಇಷ್ಟ ಆಯ್ತು.
ಅಟ್ಟ ಆದ್ರೆ ಅಟ್ಟ ಇದ್ರೆ ಹೇಳ್ರಿ ಮತ್ತ.
ನಡಿತೈತಿಲ್ಲ, ಹೇಳ ಬೇಡ.
ಇದ್ದಿದ್ದ ತಗೋಬೇಕ್ರಿ, ಇಲ್ಲಾರ್ದ ಎಲ್ಲಿ ಹುಡುಕ್ಯಾಡುದು?
ಹೇಳಂದ್ರ ಹೇಳ್ತಾ, ಇಲ್ಲಾಂದ್ರ ರೈತ.
ಹೇಳುದದು ಹೇಳೇ ಬಿಡ್ರಿ ಮತ್ತಾಕ.
ನನ್ನ ಹೆಸರು ಗುಲಾಬಿ ಅಂತ. ಈ ಊರ್ ಗೌಡ್ರ ಕೈಯಾಗ ಕಾರ್ಕುಟ್ಕಿ ಕೆಲಸ ಮಾಡ್ತಾನೆ ನಮ್ಮ ಮಲ್ಲೇಸಿ, ಅವನ ಮಗಳು ನಾನು.
ಅಯ್ಯೋ ಅಯ್ಯೋ, ನಮ್ಮ ಮಲ್ಯ ಮೌನ ಪಿಗರ್ ಇದು ಎಷ್ಟು ಬಾರಿ ಆದ್ರಿ ಇವನು. ಅವನು ಎಲ್ಲಿದ್ರ ಕಟ್ಟದ್ ಮಾಡ್ಯಾನತಿ ನೀವು ಮಂಗ್ಯಾನ ಮಗ ಮಲ್ಯ. ಅಂದಂಗ ನಿಮ್ಮ ಹೆಸರು ಭಾರಿ ಐತ್ ನೋಡ್ರಿ ಗುಲಾಬಿ ಅವರ.
ಹಾ,
ಇನ್ನು ಮುಂದೆ ಚಾಲು ಆತ್ರಿ ನಮ್ಮ ಪ್ರೀತಿ ಗಾಡಿ. ನಾ ನಿಮಗ್ ಮಾಡ್ಬೇಕಂತ ಮಾಡೀನ್ರಿ ಪ್ರೀತಿ ನೋಡಿ.
ಏನು
ಎಷ್ಟು ಬಾರಿ ಕಾಣ್ತದ್ರಿ ಮನೆ ಮನೆ ಕಲರ್ ಕಲರ್ ಸೀರಿ.
ಸೀರೆ ಇಲ್ಲಿದು ಲಂಗದವಣಿ.
ಲಂಗದವಣಿ ಲಂಗದವಣಿ ಅಲ್ರಿ ಇದು, ಸಾಡಿ ಅತ್ತ ನೋಡ್ರಿ.
ನಾ ಉಟ್ಟಂತ ಸಾಡಿ ನೋಡ್ಬೇಕಾದ್ರ ಹುಡುಗ ಬಾ ನೀ ಒಮ್ಮೆ ಊರು ಹೊರಗ, ಆಮೇಲೆ ತೋರಿಸ್ತೀನಿ ನಿನಗ ಸ್ವರ್ಗ.
ಊರಲ್ಲಿ ಯಾಕ ಇಲ್ಲೇ ಭಾರಿ ಆತದ.
ಮಾಮ ನೋಡೋನು,
ಮಾತಲ್ಲಿ ಮರಿಕಟ್ಟಿ ಮಾಡಬೇಡ ನೀ ನನಗೆ ನೋವ. ನಡಬರ್ಕ ಕೈ ಬಿಟ್ರೆ ಮರುಗತೈತಿ ನೋಡ ನನ್ನ ಜೀವ. ಒಮ್ಮೆ ನಂದು ಹಿಡ್ಕೊಂಡು ಕೈಯ ಕುಣಿದ್ರ ಭಾಳ ಆಗ್ತದ ನನಗೆ ಜೀವಗಾಗರ.
ಏನು
ಮಾಮ ನೋಡೋನು,
ಮಾಮ ಅಂದ್ರೆ ನಾನು ಯಪ್ಪ ಭಾಳ ಕಿರಿಕಿರಿ ಮಾಡತ್ತಲ್ಲ ನಾಯಕಿನೇ ಒಂದ್ಸಲ
ಮತ್ತೆ ಯಾಕೆ ತಡ ಮಾಡ್ತಿ?
ಅನ್ನ ಮಾಮ
ಮಾಮ.
ಕಣ್ಣು ನೋಡಿ ನೋಡೋನು.
ಹೊಡೆದೇ ಬಿಡ. ನಾನು ಹೊಡೆಗಿತ್ತ ಅವನಿಗೆ ಹೊಡೆಯ ಭಾಳ ತ್ರಾಸ ಕೊಡ್ಕತ್ತ ತುರ್ಸಾರ.
ನಮ್ಮ ದುದನಿ ಹುಡುಗಿ, ನಮ್ಮ ದುದನಿ ಹುಡುಗಿ ಏನ ಚಂದ ಡ್ಯಾನ್ಸ್ ಮಾಡ್ತಾಳು, ನಮ್ಮ ದುದನಿ ಹುಡುಗಿ ಏನ ಚಂದ ಅರ್ಬಿ ಹಾಕ್ಯಾಳು. ಲವ್ ಲವ್ ಅಂತ ಹುಡುಗಿ ಲಂಗ ತೊಟ್ಟಾಳು, ಕೈಯಾಗೊಂದ ಬುಕ್ಕ ಹಿಡಿದ ಕಾಲೇಜ್ ಕೊಟ್ಟಾಳು. ಲವ್ ಲವ್ ಅಂತ ಹುಡುಗಿ ಲಂಗ ತೊಟ್ಟಾಳು, ಕೈಯಾಗೊಂದ ಬುಕ್ಕ ಹಿಡಿದ ಕಾಲೇಜ್ ಕೊಟ್ಟಾಳು. ಆಕೆ ಪಾಕೆಟ್ದಾಗ, ಆಕೆ ಪಾಕೆಟ್ದಾಗ, ಆಕೆ ಪಾಕೆಟ್ದಾಗ ಸ್ಟ್ರಾಬೆರಿ ಚಾಕ್ಲೇಟ್ ಇಟ್ಟಾಳು. ಆಕೆ ಪಾಕೆಟ್ದಾಗ ಸ್ಟ್ರಾಬೆರಿ ಚಾಕ್ಲೇಟ್ ಇಟ್ಟಾಳು. ನಂಬರ್ ಕೊಟ್ಟಾಳು, ನಂಬರ್ ಕೊಟ್ಟಾಳು. ನಮ್ಮ ದುಗ್ನಿ ಹುಡುಗಿ, ನಮ್ಮ ದುಗ್ನಿ ಹುಡುಗಿ, ನಮ್ಮ ದುಗ್ನಿ ಹುಡುಗಿ ಏನ ಚಂದ ನಕ್ಲೆ ಸಾಕ್ಯಾಳು. ನಮ್ಮ ದುಗ್ನಿ ಹುಡುಗಿ ಏನ ಚಂದ ನಕ್ಲೆ ಸಾಕ್ಯಾಳು.
ವಾಂತಿ ಮಾಡ್ಕೊಂಡು ಅಂಗಿಯ ಮಗ, ಪ್ರೀತಿ ಪ್ರೇಮ ಎಲ್ಲ ಸೇರೆ ಬಾಟ್ಲಿಯ ಮಗ, ಕುಡ್ದ ಕುಡ್ದ ವಾಂತಿ ಮಾಡ್ಕೊಂಡು ಅಂಗಿಯ ಮಗ. ಹುಡುಗಿ ಮಾಡಿ ತಪ್ಪ, ಹುಡುಗಿ ಮಾಡಿ ತಪ್ಪ, ಹುಡುಗಿ ಮಾಡಿ ತಪ್ಪ ಹಾಕಬಾಡ ತಂಗಿಯ ಮಗ, ಹುಡುಗಿ ಮಾಡಿ ತಪ್ಪ ಹಾಕಬಾಡ ತಂಗಿಯ ಮಗ. ನಂಬರ್ ಕೊಟ್ಟಾಳು, ನಂಬರ್ ಕೊಟ್ಟಾಳು. ನಮ್ಮ ದುಗ್ನಿ ಹುಡುಗಿ, ನಮ್ಮ ದುಗ್ನಿ ಹುಡುಗಿ, ನಮ್ಮ ದುಗ್ನಿ ಹುಡುಗಿ ಎನ್ನ ಚಂದ ಡ್ಯಾನ್ಸ ಮಾಡ್ತಾಳು.
ಏನ್ ಕೆಟ್ಟದವ್ರಿ ನಾಯಿ ಅಲ್ರಿ. ಯಾವಾಗಾರ ಓಣಿ ಹಿಡಿದು ಹೊಂಟ್ರ ಬಕ್ ಬಕ್ ಅದಾವ. ಅದ್ರಾಗ ನಮ್ಮ ದಾಂಡಪ್ಪ ಮಾದಪ್ಪ ನಾಯಿ ಅದನ್ನು ಬಕ್ ಬಕ್ ಅದಾವ. ಯಾವ ಓಣಿ ಹುಡ್ದು ಇಟ್ರ ಅಟ್ಟೆಗಪ್ಪ. ಇಲ್ಲಿ ಅವನು ಎತ್ತವ್ರಿ ನಾಯಿ ನಟ್ ನೋಡು ರಸ್ತೆದಾಗೆ ತಕ್ಕಿ ಬಡ್ಕೊಂಡಿರ್ತಾವಲ್ಲ. ಇವೇನು ಮುದಾಳ ಜಾತಿ ನಾಯೋ ಟೈಗರ್ ಜಾತಿ ನಾಯೋ? ನಸರೋದ್ರ ಮುತ್ತೆ ತಲೆಕಾಲಿ ಎಳು ಎಳು ಹೊಡೆದ ನಾಯೋ ಇವು. ಯಾರೀ ಅಪ್ಪ ದೇವ್ರ, ಒಂದು ತುಸು ನಿಮ್ಮದು ತೆಗೆದು ತೋರಿಸ್ರಿ ಮೋತಿ. ಮೋತಿ ತೋರಿಸ್ರಿ ಹೋ ಮರ, ಮಾತಾಡಿದ ಮಾಡ್ತೀನಿ.
ಏ ಅಪ್ಪ, ನಾನು ನಿನ್ ಮಗಳು ಗುಲಾಬಿ.
ಎಲ್ಲವ ನಿನ್ನ ಹಾಲು ಕೂದ ಹಾದಿ ಮನಿ ಮಾತಂಗಿ ನಿನ್ನ ಹಾಲು ಕೂದ ಏಳ್ಕೊಳ್ಳ ಎಲ್ಲವ ನಿನ್ನ ಹಾಲು ಕೂದ ಸೋತಾತ್ ನೋಡ್ರಿ ನಮ್ಮದು ಬಾಳ್ವೆ. ಇನ್ನು ಮ್ಯಾಗ ಗಚ್ಚಿಗೊಮ್ಮೆ ಉದಾ ಉದಾ ಅನ್ನಂಗ ಆತ್ ನೋಡ್ರಿ.
ಬಾಳ್ ಮಾಡ್ಬೇಡ.
ಅಲ್ಲವ ಮಗಳ, ಸೋಮನಗೌಡ್ರು ಮನೆಗೆ ಹೋಗಿ ಹಾಲು ಕೊಟ್ಟ ಬಾ ಅಂದ್ರ ನಿನ್ನವನ ಈ ಮಗನು ಕೂಡ ಹಾದ್ಯಾಗ ನಿಂತ ಹಬ್ಬ ಮಾಡ್ಲಕತ್ತಲ್ಲ ಯವ್ವ.
ಹಾ. ಏ ನಿಮ್ಮ ಮೌನ ಅಲ್ಲ, ಹಬ್ಬ ಮಾಡಕ್ ನನಗೇನ್ ಲೂಸ್ ಹಿಡಿದಂತ ತಿಳಿದೇನು?
ಏನು ಗೊತ್ತಾಗಲ್ಲವ ನನಗೆ ನಿನ್ ಕಾಲ ಸಾಕ.
ಇವ ಯಾರು ಅಂತ ತಿಳಿದಿ? ಯಾರಿವ ಗೊತ್ತಿಲ್ಲ ನಿನಗ?
ಯಾರ ಯವ್ವ? ಇಲ್ವಾ
ಕಣ್ ತಿಕ್ಕೊಂಡ್ ನೋಡು,
ಕಾಣಲಾಗ್ಯಾನವ.
ಕಾಣಲ್ಲ.
ಅವನಕಿಂತ ಹೈಟ್ ನೀನೇ ಅದಿ. ಈ ಕಡೆ ಬಾ ಬಿಡ.
ಇವ ಖಸ ಖಸ ನನ್ ಸೋದರ ಮಾವ ಅಂತ ಯಾರಿಗೆ ಗೊತ್ತು?
ಯಾಕಡೆ ಹತ್ತದ ಯವ್ವ ಇವ?
ಕೇಳ ನೀನ, ಮುಂದ್ ಹತ್ತಾರ ಹಿಂದ್ ಹತ್ತಾರ.
ನಮಸ್ಕಾರ ರೀ ಮಾಮಾರ.
ನಮಸ್ಕಾರ ಹೇಳಿದವ್ರ.
ನಾವ್ ಹಿಂಗ ಆಚ್ ಹೊಂಟಿವ್ರ, ನಿಮ್ ಮಗಳು ತಳಗಿಂದ ಐಸ್ ಮ್ಯಾಗ ಬಂದ್ರ.
ಯಾಕಡೆ? ಕೆಳಗಿಂದ ಹಾಸಿ ಮ್ಯಾಗ?
ಹೌದ್ರಿ, ಮತ್ತ ತಳಗಿಂದ ಬಂದಾರಿ. ಅದಕ್ಕ ಇಲ್ಲೇ ಮಾತಾಡ್ಕೋತ ನಿಂತಿದೀವ್ರಿ. ನಾವು ನೀವು ನಾಯಿ ಒದ್ರದಂಗ ಒದಿರಿ ಒದಿರಿ ಬಂದ್ರಿ, ಎಲ್ಲಾ ಕೆಡಿಸಿ ಬಿಟ್ರಿ.
ಇಲ್ಲೇ ಯಾಕೆ ನಿಂತೀರಿ ಹಾದಾಗ ಹಳೇದವ್ರ? ಹಾಸಿಗೆ ಹಾಸಿ ಬಟ್ಟೆ ಹಾಕೊಂಡು ತಲುಗೊಂಡ್ ಬಿಟ್ಟು ಮನ್ಕೊಂಡ್ ಮಾತಾಡ್ಬೇಕ್ರಿ, ಮನ್ಕೊಂಡ. ಏ ಏ ನೀನ್ ಅವನು ಏಳ್ರಾಗ ಹುಟ್ಟಿದ್ದ. ಏ ತೊನ್ ಸಸಿಗಂಡ ಮಗನ, ತ್ವಾಂಕ ಬರ ಕಣಕ್ ನಾಯಿ ಅಂತ ನನ್ನ ಮಗನ. ಯಾರಿಗೆಲ್ಲ ಕತೆಯಪ್ಪ ಮಾವ? ನಾ ಯಾವಾಗ ಆದ ನಿನಗ ಮಾವ? ಈ ಛತ್ರಿ ಕೊಡಿಲ ತಲೆಯಾಗ ಸುತ್ತನಂದ್ರ
ವಾಶ್ ನೋಡ್ಕೊರಿ ಮಾವ. ತಡ್ರಿ ತಡ್ರಿ ಮಾವಾರ, ಯಾಕೆ ಬಾಯಿ ಬಂದಂಗ ಹಚ್ಚಾಕತ್ತೀರಿ?
ಏನು?
ಕೈ ಮೊನ್ನೆ ನೀವು ನಮ್ಮ ಮನೆ ಗುಂಡಪ್ಪ ಮಾವ ಅಂತ ನಮ್ಮ ಅಪ್ಪ ಕರೆದಿರಲ್ಲ, ನಮ್ಮ ಅಪ್ಪ ಒಳಗಿಂದ ಎದ್ದು ಬಂದು ಯಾಕೋ ನನ್ನ ಹಳೆಯ ಮಲ್ಲೇಸಿ ಅಂತ ಕೇಳಿದ್ನಲ್ರಿ.
ಕರ್ದಿನಿ. ಕೇಳ್ಯಾನ.
ಸೇದಾಕ ರಾಕಿಲ್ಲ ಅವನು ಬೀಡಿ ಗಿಡಿದ್ರಿ ಕೊಡ್ರಿ ಮಾವಾರ ಅಂತ ನಾಯಿ ಬಿಡ್ದಂಗ ಬೇಡದ್ರಲ್ರಿ ಮಾವಾರ.
ಏ ರೊಕ್ಕಿದ್ದು ಅಲ್ಲೇ ಅಂಗಡಿ ಮುಚ್ಚಿದ್ದು.
ಹಿಂಗೈತೆ ಏನ್ರಿ? ನಾವು ಚಿಲ್ಲರ್ ಇಲ್ಲ ಮಾಡಿದ್ವಿ ನಾವು.
ಹ್ಮ್.
ಅವಾಗ ನಮ್ಮ ಅಪ್ಪ ಒಳಗಿಂದ ಹೋಗಿ ತೆಗೆದು ಕೊಟ್ ನೋಡ್ರಿ ನೀವು ಬಾಗ್ ಇಟ್ಕೊಳಕ ಬೇಡಿ, ನೀ ಏನಾರ ತಪ್ಪು ತಿಳ್ಕೊಬೇಡ.
ಏನು? ಅಲ್ಲೋ ಮರ ತಪ್ಪು ತಿಳ್ಕೊತಾರ.
ಅದು ಇಟ್ಕೊಂಡು ಸೇದ್ಕೋತ ಹೋದ್ರಲ್ರಿ.
ದರ್ಗಾ ಜಾತ್ರೆಗೆ.
ಹ್ಞೂ ರೀ.
ಹ್ಮ್.
ಅಂದಾಗ ನಮ್ಮ ಅಪ್ಪ ನಿಮಗ ಮಾವ ಅಂದ್ರ ನಾ ಏನ್ ಹಾಕಿನೋ ಮಾವ ನಿನಗ?
ನಿಮ್ಮ ಅಪ್ಪ ನನಗ ಮಾತ್ರ ನೀ ಹಳೆ ಆಗ್ತಮ್ಮ.
ನಾ ನಿನಗ ಹಳೆ ಹಾಕಿನಂದ್ರ ನಿನ್ನ ಮಗಳು ನನಗೇನ್ ಹಾಕಳು ಮಾವ?
ಸೊಸಿ ಆತಾಳ, ಇಲ್ಲಂದ್ರೆ ಹೇಳ್ತಾ ಆತಾಳ.
ನೋಡ್ರಿ ಮಗ, ಎಲ್ಲಾರು ಇದೇ ಮಗ ಹೇಳ್ತಾನ್ರಿ. ನಮಗರ ಭಾಳ ಖುಷಿ ಆಗ್ತದ. ಅಲ್ಲಿ ಒಲೆ ಮಾವ, ನನ್ನ ಹೆಂಡತಿ ಜೋಡ ನಾ ಮಾತಾಡ್ಕೋತ ನಿಂತಿರ ನಿನ್ನೇನ ಕಡಿತದ ನಮ್ಮ ಮೊಮ್ಮಗನ ಮಾಮ.
ಅಯ್ಯಪ್ಪ, ಅಲ್ಲ ಪಾಪ ಈಗ ಅವ ಏನ್ ಮಾಡಂತ ಈ ರೀತಿ ಭಯಕತ್ತೀರಿ? ಎಲ್ಲಾರು ಮಾಡುವಂಗ ಅವನು ಮಾಡ್ಯಾನ.
ಅಯ್ಯೋ,
ಪಪ್ಪ, ನೀ ಮನೆಗೆ ನಡಿ, ನಾ ಹಿಂದ್ ಬಂದ್ಬಿಡ್ತೇನೆ.
ಏ ನಿನ್ನ ಅವನ ಇಲ್ಲಿ ನಿಂದಿರಬಾರ್ದು ತಂಗಿನಿ. ಮಂಗ ಬಾಳ ನೀವ ಏನಾರ ಮಾಡ್ತಾನೆ. ಸೀದಾ ಮನೆಗೆ ನಡೀತಂಗಿನಿ.
ಬರ್ತೀನಿ.
ಕರ್ಕೊಂಡೋರಿ ಮಾವಾರ, ಯಾರು ಬೇಡ ಅಂತಾರ? ನಾ ಏನ್ ನಿಮ್ಮ ಮಗಳ ಕೈ ಹಿಡಿದಿಲ್ಲ, ಮಾಡಕತ್ತಿಲ್ಲ ಡ್ಯಾನ್ಸ್. ಕರ್ಕೊಂಡು ಹೋರಿ, ನಾವು ಹೋಗ್ತೇವ್.
ಆ ನಾ ಹಂಗ ಈಗ.
ಏ ನೀ ಒಟ್ಟ ಮನುಷ್ಯ ಹತ್ಕೋಬೇಡ. ನಾವು ನಿನಗಾಗಿ ತಂದಿನಿ ಅಂತ ಒಳಗ್ ಮಾಡ್ಲಾಕ್ ನಚ್ಚಾರಿ. ನಾನು ಅವ್ನು ಕೊಡಲಾಗ ನೋಡು, ಗುಲಾಬಿ ಹೂವ ತಂದಿನಿ, ಅದು ನಿನಗ ಕೈಯಾಗ ಕೊಡ್ತೀನಿ, ಅಲ್ಲಿ ಒಳಗ್ ಬರ್ನ.
ಎಲ್ಲೈತಿ?
ರೆಡಿನೇ ಮಾಡಲ್ಲ ಕುರ್ಸಾಲ ಹುಡುಗರು.
ಎಲ್ಲ ಮಾನ್ಗೇಡಿ.
ಅವನು ಸಂಜುಗ, ನಮ್ಮ ಸಂಜು ಮುಂಜಾನೆ ಹೇಳಿನಿ, ಗುಲಾಬಿ ಬರ್ತಾಳ ಗುಲಾಬಿ ತೊಂಬ, ಗುಲಾಬಿ ಬರ್ತಾಳ ಗುಲಾಬಿ ತೊಂಬ. ಒಟ್ಟು ತರ್ಜಿ ನಡಿ ದೋಸ್ತ ಅಂದ್ರೆ ಗಪ್ಪಿ ಆಗ್ಯಾನ್ರಿ. ಎಲ್ಲಿ ಹೋಗ್ಯ ನಾನು ಕುರ್ಸಾಲ?
ಎಲ್ಲ ಸಂಜೋಗ ಹೇಳ್ತಿ ಅನ್ನಂಗಾತು.
ಅವನಲ್ರಿ ನಮ್ಮ ಎಲ್ಲ ಉಸ್ತುವಾರಿ. ಬ್ಯಾಡ ಬ್ಯಾಡ ಅಂದ್ರ ತೋಟದಾಗಿದ್ದವನಿಗೆ ಹಿಡ್ಕೊಂತಂದು ನಿನ್ನ ಮಗಲ ಕುಣಾಕ ಹಚ್ಚಾನಂದ್ರ ಅವನ ಮಾಡ್ಲಾರ ಇನ್ ಯಾರು ಮಾಡ್ಬೇಕು ನಮ್ಮ ಬಸ?
ಹೌದು, ಪಾಪ ತಿಂಡಿ ನಿಂದು, ಪಾಪ ಅವನಿಗೆ ಹೇಳಾಕತ್ತ ಮಾನ್ಗೇಡಿ.
ತಿಂಡಿ ತೋರ್ಸಾಕ ಹಚ್ಚದವನ ಅದೇ ಮಗ ರೀ. ನಾವ್ಯಾರ ಏನ್ ಮಾಡಕ್ ಕೇಳಿ ಹೇಳ್ರಿ. ದೋಸ್ತ ದೋಸ್ತ ಅಂದ್ರ ಮಗ ಇಲ್ಲಿ ತಂದು ಕುಣ್ಸಿಲ್ರಿ ಮಂದ್ಯಾಗ. ಒಳಗ ಮೀನನು ಆತ ನಮಗ.
ನೋಡು, ನಾ ಹಂಗ ಹೋಗುದಿಲ್ಲ ಚಕ್ರೇಶಿ ಮಾವ.
ಅಯ್ಯೋ, ಎಷ್ಟು ಜೊತ್ತತಿ ಅದು.
ಹಿಡ್ಕೋ ನಂದು.
ಬಾರ ಹಿಡ್ಕೊಳ್ಳೋನಾಗ ಆಗ್ಯದ ನಿಂದು ನನಗ.
ಏನು?
ನಿನ್ನ ಕಿರಿಕಿರಿ ಒಲೆ ಮಾವ. ಅವನು ಬಂಗಾರ ತಗೊಳ್ಳಿ, ಎಷ್ಟು ಚಂದ ಒದರಾಕತ್ತದ ಅವನು.
ಆಲೋಲೆ
ಹೋಗಾಕ ಬೆಕ್ಕಾಟ ಬಂದಂಗ ಬರ್ತೇಲ್ಲ ಒಲೆ ಮಾವ, ಹಿಂದಕ್ ಸರಿ.
ಆಲೋಲೆ ಅವ್ರ ಅಪ್ಪ ಮುಂದೆ ಅದೀನಿ, ನನಗೆ ನನ್ನ ಮಗಳ ಮೇಲೆ.
ಮಾವ, ಅವ ಹಂಗ ಒದರ್ತಾನಲ್ಲಿ, ಬಾರ ಮಾವ.
ಮಾವ, ಅಲ್ಲಿ ನಿನಗೆ ಯಾರ ಒದರಾಕತ್ತಾರ ಬಾಯ್.
ನನ್ನ ಕೈ ಹಿಡಿದು ಹಾಡಿ ಕುಣಿಬಾರೋ ನನ್ನ ರಾಜಕುಮಾರ.
ಗೆಳತಿ ಇಳಿತಾರಿ ವಯ್ಯಾರಿ
ಕಬ್ಬಿನ ಡ್ಯಾನ್ಸ್.
ದುದುನಿಯ ಬಣ್ಣದ ಗಜಗೌರಿ,
ಕರಿಚ ಕರಿಚ ಕುಡಿತೀರೇನ್ರಿ?
ಹಚ್ಚಿದಿ ಹುಡುಗಿ ಕಸ್ತೂರಿ, ಹರದಿದ್ದ ಹುಡುಗಿ ನಿನ್ನ ತಂಬೂರಿ. ಗರ್ಭಿಣಿ ಪೋರಿ ವಯ್ಯಾರಿ, ದುನಿಯ ಬಣ್ಣದ ಗಜಗೌರಿ, ಹಚ್ಚಿದಿ ಹುಡುಗಿ ಕಸ್ತೂರಿ, ಹರದಿದ್ದ ಹುಡುಗಿ ನಿನ್ನ ತಂಬೂರಿ. ಜಂತರ್ ಮಂತರ್ ಜಾದು ಮಾಡಿದಿ, ಉಳ್ಳವರ ಮುನಿಸಿದಿ. ಜಂತರ್ ಮಂತರ್ ಜಂತರ್ ಮಂತರ್ ಜಂತರ್ ಮಂತರ್ ಜಾದು ಮಾಡಿದಿ, ಉಳ್ಳವರ ಮುನಿಸಿದಿ. ಗರ್ಭಿಣಿ ಪೋರಿ ವಯ್ಯಾರಿ, ದುನಿಯ ಬಣ್ಣದ ಗಜಗೌರಿ, ಹಚ್ಚಿದಿ ಹುಡುಗಿ ಕಸ್ತೂರಿ, ಹರದಿದ್ದ ಹುಡುಗಿ ನಿನ್ನ ತಂಬೂರಿ.
ಅಂಡಗಟ್ಟಿಯಾಡಿ ಹುಡುಗಿ ಕುಸ್ತಿ ಹಿಡಿದಿ, ಲಂಗ ಎತ್ತಿ ನೀಲಿ ಹುಡುಗಿ ಮಂಗ ಮಾಡಿದೆ. ಕೈತುಂಬ ಉಗುಳಿಗಂಗ ಬಳಿಯ ತುಂಬಿದಿ, ಎದೆಯ ಮುಂದ ಜೋಗೆ ಸಾಮಾನು ಕೂಡಿ ಇಟ್ಟಿದಿ. ಹಲ್ಲಿಗಳು ಹಲ್ಲಿಗಳು ಎಲ್ಲಗಳು ಬಾ, ಹಲ್ಲಿಗಳು ಹಲ್ಲಿಗಳು ಎಲ್ಲಗಳು ಬಾ.
ಹಂದಿ ಹಿಡಿತೀರೇನ್ರಿ? ನಿಮ್ ಜೊತೆ ಹಂದಿ ತಿನ್ಬೇಕು.
ಗರ್ಭಿಣಿ ಪೋರಿ ವೈಯಾರಿ, ತುಳುಮೈಯ ಬಣ್ಣದ ಗಜಗೌರಿ, ಹಚ್ಚಿದಿ ಹುಡುಗಿ ಕಸ್ತೂರಿ, ಅರಬಿದ್ದ ಹುಡುಗಿ ನಿನ್ನ ತಂಬೂರಿ, ಜಂತರ ಮಂದ ಜಾದು ಮಾಡಿದೆ. ಲಲ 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 ಲಲ.
ಯವ್ವ ತಂಗಿ, ಈಗರ ಸಮಾಧಾನ ಆತಲ್ಲ ಯವ್ವ.
ನಮ್ಮಪ್ಪ ಎಲ್ಲಿ ಬಿಟ್ಟಿದ್ನಿ ಮಾಡಾಕ?
ಎಲ್ಲಿ ಬಿಡ್ಲಿ ಯವ್ವ, ಬಿಟ್ರೆ ಸಳ್ಳಿ ಕೊಡಲ್ಲಿ. ನಡಿಯೋ ನಿಮ್ಮ ಅವ್ವ ನಡಿ.
ಅಲ್ಲೇ ನೋಡ್ತಿ.
ಅಕ್ಕ ನಡಿ
ಹೋಗನಪ್ಪ.
ನಡಿ.
ನಿನ್ನ ತಪ್ಪ ಇಲ್ಲ, ಮಾತು ಬೆಲ್ಲ.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ದೈವ, ಯಾವ ದೇವ ಕೊಟ್ಟ ವರವ ಎಂತ ಕಾಣಿನೆ.
ಟಾಟಾ
ಬಾಯ್ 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 ಬಾಯ್.
ಟಾಟಾ.
ಏ ಮಲ್ಯ, ಎಷ್ಟು ಚಂದ ಟಾಟಾ ಮಾಡ್ತದೋ ಮಗ್ಳು. ಸರಿ ಮೊಮ್ಮಗನ ತಿನ ಸರಿ ಒಲೆ ಎಷ್ಟು ಕಾಡಿಸ್ತಿ
ಮಾವ
ನಿನಗೆ ಎದುರೇ ಹೊಡೆದ್ರೆ ಬುದ್ಧಿ ಬರ್ತದ ತಿನ್ನ.
ನೋಡು ಮಾವ. ಮಗಳು ಕೊಟ್ಟು ಎದುರ್ಲಾರ ಹೊಡಿವು ಅವನು. ನಾವು ಹೂನೆ ಹೊಡ್ಸೋಳಕ ಬರಲ್ಲ ಮಗಳು ಕೊಡು.
ಬಾಟ ಕೆತ್ತಲಕತ್ತವ ತಿನ್ನ, ಮನೆಗೆ ಹೋಗು.
ನಡಿ, ಉಗುಳ ಉಗುಳ ಕೆಳನತ್ತ ನಾವು.
ಎಷ್ಟು ಬಾಕತಿ?
ಟಾಟಾ. ಇವನು ಮಲ್ಯಾನ ಬಾಯಾಗ ಮಣ್ಣು ಹಾಕಿ ಈ ಗುಲಾಬಿನ ಒಳಸೋದ್ರಾಗ ಬುಡು ಬುಡಿಕೆ ಬಾರ್ತಿಲ್ರಿ. ನನ್ನ ಹೆಸರ ಗೌಂಡಿ ಚಕ್ರೇಶ ಮಾಮಾನೇ ಅಲ್ರಿ. ನಾ ಟಾಟಾ ಹುಲಿಗಳ ನಮ್ಮ ಬರ್ತ.
ಹರಿ ಒಂಟೈತೆಲ್ಲ ದೋಸ್ತ.